ಸಾವಿನ ಸಂಖ್ಯೆ 10ಕ್ಕೆ ಏರಿಕೆಯಾಗಿದೆ. ಘಟನೆಯಲ್ಲಿ 30ಕ್ಕಿಂತ ಹೆಚ್ಚಿನ ಜನರಿಗೆ ಗಾಯವಾಗಿದೆ. LNJP ಆಸ್ಪತ್ರೆಯಲ್ಲಿ ಇವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇವರು ಮಾತನಾಡಬೇಕು, ಮಾಹಿತಿ ಗೊತ್ತಾಗಬೇಕು. ದೆಹಲಿಯಲ್ಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಶಂಕಿತನನ್ನು ಆಲ್ರೆಡಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಒಂದು ತನಿಖೆಯಲ್ಲಿ ಇದೀಗ ದೇಶದ ಅಗ್ರಗಣ್ಯ ತನಿಖಾ ಸಂಸ್ಥೆಗಳು ಎಂಟ್ರಿ ಆಗಿಬಿಟ್ಟಿವೆ ಆಲ್ರೆಡಿ. ಇರೋದೇ ರಾಜಧಾನಿಯಲ್ಲಿ ಆಗಿರ್ತಕ್ಕಂಥ ಸ್ಫೋಟ ಇದು. ಕೆಂಪುಕೋಟೆಯ ಲಾಲ್ ಖಿಲಾ ಅಂತ ಫೇಮಸ್ ಅದು. ಕೆಂಪುಕೋಟೆ, ಲಾಲ್ ಕೆಂಪು ಖಿಲಾ ಕೋಟೆ, ರೆಡ್ ಫೋರ್ಟ್, ಇದರ ಬಳಿಯ ಮೆಟ್ರೋ ಗೇಟ್ ನಂಬರ್ 1 ಘಟನೆ ಇದು. ಅಂದರೆ ಕೆಂಪುಕೋಟೆ ಬಳಿಯೇ ಅಂದರೆ ದೇಶವನ್ನು ಒಂಥರ ಬೆಚ್ಚಿ ಬೀಳಿಸುವಂತಹ ಘಟನೆ ಇದು. ಕೆಂಪುಕೋಟೆ ಹತ್ರನೇ ಬಿಟ್ಟಿಲ್ಲ ಅಂದರೆ ಇನ್ನೇನು ಬಿಡ್ತಾರೆ ಇವರು ಅಂತ ಪ್ರಶ್ನೆ ಬಂದ್ಬಿಡುತ್ತೆ ಸಹಜವಾಗಿ. ಒಂದು ವೇಳೆ ಇದು ಉಗ್ರಗಾಮಿಗಳೇ ಮಾಡಿದರೆ, ಇಲ್ಲ ಏನೋ ಕಾರಲ್ಲಿ CNG ಸ್ಫೋಟ ಆಗಿಬಿಟ್ಟಿದೆ, ಕಾರಲ್ಲೇನೋ ಹೀಟ್ ಆಗಿಬಿಟ್ಟಿತ್ತು, ಅದಕ್ಕೆ ಗ್ಯಾಸ್ ಏನೋ ತಾಕ್ಬಿಟ್ಟಿತ್ತು, ಅದಕ್ಕೆ ಒಳಗಡೆ ಏನೋ ಶಾರ್ಟ್ ಸರ್ಕ್ಯೂಟ್ ಆಗಿಬಿಟ್ಟಿದೆ, ಇನ್ನೇನೋ ಮತ್ತೊಂದು ಏನೋ ಒಂದು ಕಥೆ, ಬಿಸಿ ಬಂದುಬಿಟ್ಟಿತ್ತು, ಇನ್ನು ಬ್ಯಾಟ್ರಿ ಇತ್ತು, ಬ್ಯಾಟ್ರಿ ಬ್ಲಾಸ್ಟ್ ಆಯಿತು, ಅದು ಬೇರೆ ಕಥೆ ಬರುತ್ತೆ. ಇದನ್ನು ನೋಡಿದ್ರೆ ಮೇಲ್ನೋಟಕ್ಕೆ ಇದೇನೋ ಬರೀ CNG ಆಗಿರುವಂಥ ಆಗಿಯಿಂದ ಅದರಿಂದ ಮಾತ್ರ ಆಗಿರ್ತಕ್ಕಂಥ ಘಟನೆ ಅಂತ ಅನ್ನಿಸ್ತಾ ಇಲ್ಲ ನಮಗೆ. ಇದು ಸ್ಫೋಟಕ ವಸ್ತು ಬಳಸಿರುವಂತಹ ಸಾಧ್ಯತೆ ಇದೆ ಅಂಥೇಳಿ ಮೇಲ್ನೋಟಕ್ಕೆ ನಮ್ಗೆ ಅನ್ನಿಸ್ತಾ ಇರ್ತಕ್ಕಂಥದ್ದು. ಹಲವರ ಸ್ಥಿತಿ ಇದೀಗ ಗಂಭೀರ ಆಗಿಬಿಟ್ಟಿದೆ. ಸಾವಿನ ಸಂಖ್ಯೆ ಏರದಿರಲಿ ಅಂತ ಮಾತ್ರ ನಾವು ಕೇಳಿಕೊಳ್ಬಹುದು. ಆಲ್ರೆಡಿ 10 ಜನ ಸತ್ತು ಹೋಗಿದ್ದಾರೆ, ಒಂದು 30 ಜನಕ್ಕೆ ಇದರಲ್ಲಿ ಗಾಯ ಆಗಿದೆ. NIA, NSG, FSL, IB, NIA, NSG, FSL ಮತ್ತು IB ಇಷ್ಟೂ ತಂಡಗಳು ಕೂಡ ಏಕತ್ರವಾಗಿ ತನಿಖೆಗೆ ಇದೀಗ ಧುಮುಕಿದ್ದಾರೆ. ಇಕೋ ಕಾರಲ್ಲಿ 2ರಿಂದ 3 ಜನ ಪ್ರಯಾಣಿಸ್ತಾ ಇದ್ರು ಅಂತ ಮಾಹಿತಿ ಇದೆ. ಸ್ಫೋಟದಿಂದ 6 ಕಾರು, ಇಲ್ಲಿ 2 ಕಾರು ಸಿಡಿದಿದ್ದು ಒಂದು ವಿಷಯ, ಸ್ಫೋಟಕ ತುಂಬಿದ್ರೆ. ಆದರೆ ಇಲ್ಲಿ ನೋಡಿ ಏನೇನು ಆಗಿದೆ ಅಂತ ನಾವು ಚೆಕ್ ಮಾಡಿಕೊಂಡಾಗ ಇಕೋ ಕಾರಲ್ಲಿ 2ರಿಂದ 3 ಜನ ಪ್ರಯಾಣ ಮಾಡ್ತಾ ಇದ್ರು. ಇದರಲ್ಲಿ 2ರಿಂದ 3 ಜನ ಅದರಲ್ಲಿ ಪ್ರಯಾಣಿಕರಿದ್ದರು. ಈಗ ಸ್ಥಳದಲ್ಲಿ ಬಿಗಿ ಬಂದೋಬಸ್ತಂತೂ ಇದೆ. ಒಬ್ಬ ಶಂಕಿತನನ್ನು ಆಲ್ರೆಡಿ ಇಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಘಟನಾ ಸ್ಥಳದಲ್ಲಿ NIA, NSG, FSL, IB ತಂಡ ನಿರಂತರವಾಗಿ ತನಿಖೆಗೆ ಅವರು ಧುಮುಕಿದ್ದಾರೆ. ಇಲ್ಲಿ ನಿರಂತರ ತನಿಖೆಗೆ ಅವರು ಧುಮುಕಿ ಆಗಿದೆ ಆಲ್ರೆಡಿ. ಕಾರಣ, ನಿಮಗೆ ಸ್ಫೋಟ ಅಂತ ಬಂದಾಗ ಎಷ್ಟು ಬೇಗ ನೀವು ಆ ಸೀನ್ ಆಫ್ ಕ್ರೈಮ್ ಅದಕ್ಕೆ ಎಂಟ್ರಿ ಆಗ್ತಿರೋ ಅಷ್ಟು ನಿಮಗೆ ಪುರಾವೆಗಳು ಜಾಸ್ತಿ ಸಿಗ್ತವೆ ಅಂತ. ಇದಷ್ಟೇ. ಇದು ಕ್ರಿಮಿನಾಲಜಿ ಅಥವಾ ಅಂತಾದ್ರು ತಗೊಳ್ಳಿ ನೀವು, FSL angle ಆದರೂ ತಗೊಳ್ಳಿ, ಬೇರೆ ಪೊಲೀಸ್ ತನಿಖೆ ಅಂತಾದರೂ ಕನ್ಸಿಡರ್ ಮಾಡ್ಕೊಳ್ಳಿ. ಎಷ್ಟು ಬೇಗ ನೀವು ಆ ಸೀನ್ ಆಫ್ ಕ್ರೈಮ್ಗೆ ಎಂಟ್ರಿ ಆಗ್ತಿರೋ ಅಷ್ಟು ತಾಜಾ ಎವಿಡೆನ್ಸ್ ಸಿಗ್ತವೆ ಅದರಲ್ಲಿ ಅಂತ. ಸ್ಫೋಟಕ್ಕೆ ಬಳಸಿದಂಥ ಒಂದು ಕೆಮಿಕಲ್ ಆಗಬಹುದು, ಯಾವುದೋ ಒಂದು ಸ್ಫೋಟದಲ್ಲಿ ಒಂದು ಬಾಂಬನ್ನು ಇಟ್ಟಿರ್ತಾರೆ, ಆ ಬಾಂಬಲ್ಲಿ ಯಾವುದೋ ಒಂದಷ್ಟು ಲೆಟರ್ ಸಿಗುತ್ತೆ ಅದರಲ್ಲಿ ಯಾವುದೋ ಒಂದು ವೆಹಿಕಲ್ ಒಳಗಡೆ ಅಡಗಿಸಿಟ್ಟಿರ್ತಾರೆ, ಯಾವುದೋ ಒಂದು ಪೇಪರ್ ಸಿಗುತ್ತೆ, ಯಾವುದೋ ಒಂದು ಹೆಸರು ಸಿಗುತ್ತೆ ಅದರಲ್ಲಿ, ಕಾರಲ್ಲಿ ಏನೋ ಒಂದು ನಂಬರ್ ಪ್ಲೇಟ್ ಏನೋ ಸಿಗುತ್ತೆ ನಿಮಗೆ, ಇನ್ಯಾವುದೋ ನಂಬರ್ ಸಿಗುತ್ತೆ. ಆ ನಂಬರ್ ಸಿಕ್ಕಾಗ ಏನಾಗುತ್ತೆ ನಿಮಗೆ, ಅದರಿಂದ ಟ್ರೇಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಈಸಿ ಆಗುತ್ತೆ. ಇದನ್ನು ಯಾರು ಬಳಸ್ತಾರೆ, ಈ ನಂಬರ್ ಪ್ಲೇಟ್ ಯಾರ ಕಾರಿದು, ಇದೆಲ್ಲಿಂದ ಬಂದಿದೆ ಈ ಕಾರು? ಅದನ್ನು ಹೋದಾಗ ಅದು ಯಾರೋ ಕದ್ದಿರೋ ಕಾರುಗಳೇ ಇರ್ತವೆ. ಇಂಥ ಕಾರುಗಳು ಸಾಮಾನ್ಯವಾಗಿ ಯಾರೂ ಒಂದರೇ ಬಂದು ಇಟ್ಬಿಡಲ್ಲ ಬಾಂಬನ್ನು ಅದರೊಳಗಡೆ. ಯಾವುದೋ ಕಾರಣ ಎಲ್ಲೋ ಕದ್ದಿರ್ತಾರೆ. ಆಗ ಅವನು ಆ ಮಾಲೀಕ ಯಾರಿರ್ತಾನೆ, ನೀನು ಯಾರಿಗಾದ್ರೂ ಕೊಟ್ಟಿದ್ಯಾ ಈ ಕಾರ್ನ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ, ನಾನು ಕಾರ್ ಕದ್ದು ಬಿಟ್ಟಿದ್ದಾರೆ, ಇಂಥ ಸ್ಟೇಷನ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ. ನಾನು ಕಂಪ್ಲೇಂಟ್ ಕೊಟ್ಟಿದ್ದು ನೋಡಿ, ಅಂತ ಕಂಪ್ಲೇಂಟ್ ಕಾಪಿ ಇದೆ ಅಂತಾನೆ. ಅಲ್ಲಿಂದ ಟ್ರೇಸ್ ಮಾಡ್ಕೊಂಡು ಹೋಗ್ತಾರೆ, ಯಾರು ಕದ್ದಿದ್ರು, ಎಲ್ಲಿ ಕದ್ದಿದ್ರು, ನಿಂದು ಯಾವತ್ತು ಕಳೆದು ಹೋಗಿತ್ತು ಅಂತ. ಆವಾಗ ಜಾಸ್ತಿ ಹುಡ್ಕಕ್ಕೆ ಶುರು ಮಾಡ್ತಾರೆ. ಆವಾಗ ಆ ಕಾರು ಯಾರೋ ಕದ್ದಿದ್ದು, ಯಾರೋ ಒಬ್ಬ ಟ್ರೇಸ್ ಮಾಡ್ಕೊಂಡು ಹೋಗಿರ್ತಾನೆ. ಆವಾಗ ಅಲ್ಲಿದ್ದ ಮೊಬೈಲ್ ಫೋನ್ ಹುಡುಕ್ತಾರೆ, ಟವರ್ ಲೊಕೇಶನ್ ಹುಡುಕ್ತಾರೆ, ಅವ್ನು ಯಾರು ಕಾಲ್ ಮಾಡಿದ್ದ ಹುಡುಕ್ತಾರೆ. ಈ ರೀತಿ ಅದರ ಟ್ರೇಸ್ ಈಸಿ ಆಗುತ್ತೆ. ಇನ್ನು ಕೆಮಿಕಲ್ ಅಂತ ಬಂದಾಗ ಒಬ್ಬೊಬ್ಬ ಉಗ್ರಗಾಮಿಯದ್ದು ಅಥವಾ ಈ ಥರ ಸ್ಫೋಟಿಸುವವರಂತಹ ಮೋಡಸ್ ಆಪರಾಂಡಿ ಅಥವಾ ಅಪರಾಧದ ವಿಧಾನಗಳು ಒಂದೊಂದು ಥರ ಇರುತ್ತೆ. ಒಬ್ಬ ಈ ನಟ್ಟು ಬೋಲ್ಟ್ ಹಾಕ್ಬಿಟ್ಟು ಒಂದು ಬಾಂಬ್ ಮಾಡಿರ್ತಾನೆ, ಒಬ್ಬ ಕಚ್ಚಾ ಬಾಂಬ್ ರೆಡಿ ಮಾಡಿರ್ತಾನೆ, ಒಬ್ಬ ಸುಧಾರಿತ ಸ್ಫೋಟಕ IED, improvised explosive device, ಅದನ್ನು ರೆಡಿ ಮಾಡಿರ್ತಾನೆ ಒಬ್ಬ. ಇನ್ನೊಬ್ಬ ಇನ್ನೇನೋ ಕೆಮಿಕಲ್ ಬಳಸ್ಕೊಂಡು ಒಂದು ಬಾಂಬನ್ನು ಮಾಡ್ತಾನೆ, ಇನ್ಯಾರೋ ಜಿಲೆಟಿನ್ ಸ್ಟಿಕ್ಸಿಂದ ಒಂದು ಬಾಂಬ್ ತಯಾರು ಮಾಡ್ತಾನೆ, ಇನ್ನೇನೋ ಈ ರೀತಿ ಒಂದು ಟೈಮ್ ಬಾಂಬ್ ಅಳವಡಿಕೆ ಮಾಡ್ತಾನೆ, ಇನ್ಯಾರೋ ಕುಕ್ಕರ್ ಬಾಂಬ್ ಇಡ್ತಾನೆ, ಇನ್ನೇನೋ ಒಂದು ಬಾಂಬ್ ಇಡ್ತಾನಲ್ವಾ. ಈ ಥರದ ವಿಚಾರಗಳು ಬಂದಾಗ ಯಾವ ಮಾದರಿಯ ಬಾಂಬನ್ನು ಯಾವ ಉಗ್ರ ಸಂಘಟನೆಗಳು ತಯಾರು ಮಾಡ್ತವೆ, ಪ್ರತಿಯೊಬ್ಬರಿಗೂ ಒಂದು ಮೋಡಸ್ ಆಪರಾಂಡಿ ಇರುತ್ತೆ. ಅವರಲ್ಲಿ ಅವರು ಕೂಡ ಅಪ್ಗ್ರೇಡ್ ಆಗ್ತಾ ಇರ್ತಾರೆ. ಅಲ್ಲಿ ಯಾರೊಬ್ಬ ದೊಡ್ಡ ಇಂಜಿನಿಯರ್ ಸೇರ್ಕೊಂಡಿರ್ತಾನಲ್ಲಿ, ಇನ್ಯಾರೋ ಪ್ಲಾನ್ ಕೊಟ್ಟಿರ್ತಾನೆ. ಈ ರೀತಿ ಅಂತ ಬಂದಾಗ ಆ ಪಾರ್ಟ್ಸ್ ಸಿಗ್ತಾ ಸಿಗ್ತಾ ಹೋದಂತೆ ತನಿಖೆಯ ವೇಗ ಜಾಸ್ತಿ ಆಗುತ್ತೆ. ದೆಹಲಿ ಸ್ಫೋಟದ ಬೆನ್ನಲ್ಲೇ ಎಲ್ಲ ರಾಜ್ಯಗಳಲ್ಲೂ ಕೂಡ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಎಲ್ಲ ರಾಜ್ಯದ ಎಲ್ಲ SPಗಳಿಗೆ DG IGP Salim ಅವರು ಸೂಚನೆ ಕೊಟ್ಟಿದ್ದಾರೆ. ಅಂದರೆ ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ವಾಹನ ತಪಾಸಣೆ ಮಾಡಿ ಬಿಡಿ, ತಪಾಸಣೆ ಮಾಡಿ ಬಿಡಿ ಅಂತ. ಏರ್ಪೋರ್ಟ್ ಆಗಲಿ, ರೈಲ್ವೆ ಸ್ಟೇಷನ್ ಆಗಲಿ, ಬಂದರು ಆಗಲಿ, ಟೋಲಲ್ಲಾಗಲಿ ಕಟ್ಟೆಚ್ಚರ ಇರಲಿ. ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಸಮುದ್ರ ಮಾರ್ಗದಿಂದ ಅಕಸ್ಮಾತ್ ಬಂದುಬಿಟ್ರೆ, ಈಗ ನಮ್ಮಲ್ಲಿ ಬಂದರೆ ಮಂಗಳೂರು ಸಿಗುತ್ತಪ್ಪ ನಮಗೆ, ಮಂಗಳೂರು ಸ್ವಲ್ಪ ಹುಷಾರಾಗಿರಿ ನೀವು, ಸ್ವಲ್ಪ ಅಲರ್ಟ್ ಆಗಿರಿ, ಅಲ್ಲೇನು ಬರುತ್ತೆ ನೀವು ಚೆಕ್ ಮಾಡ್ಕೊಳ್ಳಿ. ಸಮುದ್ರ ಮಾರ್ಗದಿಂದ ಬಂದರೆ ಏನು ಮಾಡ್ತೀರಾ ನೀವು? ಇನ್ನೊಂದು ಟೋಲ್ಗಳು, ಅಲ್ಲಿ ಚೆಕ್ ಮಾಡ್ಕೊಳ್ಳಿ ನೀವು. ಬಂದರು ಆಯಿತು, ಈ ಕಡೆ ಟೋಲ್ ಆಯಿತು, ಹೈವೇಗಳಾಗಲಿ, ಎಲ್ಲ ಕಡೆಗಳಲ್ಲೂ ಕೂಡ ಕಟ್ಟೆಚ್ಚರ ವಹಿಸಿ ಅಂತೇಳಿ ಇದೀಗ ಎಲ್ಲ SPಗಳಿಗೆ ಒಂದು ಸೂಚನೆ ಬಂದಿದೆ. ದೆಹಲಿ ಸ್ಫೋಟದ ಬೆನ್ನಲ್ಲೇ ಉತ್ತರ ಪ್ರದೇಶದಲ್ಲಿ ತೀವ್ರ ಕಟ್ಟೆಚ್ಚರ ವಹಿಸಲಾಗ್ತಾ ಇದೆ. ಯಾವುದೇ ವದಂತಿ ಅಲ್ಲಗಳೆಯದಂತೆ ಸೂಚನೆ ಇದೆ. ಇಲ್ಲಿ ಎಂಥ ರೂಮರ್ ಬಂದರೂ ಇದು ಯಾವುದೋ ರೂಮರ್ ಅಂತ ಹೇಳಿ ಬಿಟ್ಬಿಡ್ಬೇಡಿ, ನೀವು ಗಮನಿಸಿ, CCTV ಮೂಲಕ ನಿಗಾ ಇಡಿ ಅಂತ ಹೇಳಿ ನಿರ್ದೇಶನ ಬಂದಿದೆ. ಇವತ್ತು ಲಕ್ನೋದಲ್ಲಿ ಓರ್ವ ಶಂಕಿತೆ ವೈದ್ಯೆಯನ್ನು ಅರೆಸ್ಟ್ ಮಾಡಲಾಗಿದೆ. ಎಲ್ಲ ಕಡೆಯೂ ಕೂಡ ಇದೀಗ ಪೊಲೀಸರು ಒಂದು ಕಡೆ ತಪಾಸಣೆ ಮಾಡ್ತಾ ಇದ್ದಾರೆ, ಎಲ್ಲೂ ಬಿಡ್ತಾ ಇಲ್ಲ. ಗಾಳಿ ಸುದ್ದಿ ಅಂತಲೂ ನೀವು ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತಿರೋದಲ್ಲಿ ಯಾವುದೋ ಗಾಳಿ ಸುದ್ದಿ ಬಂದುಬಿಡ್ತು, ಅದೇನು ಇಂಪಾರ್ಟೆಂಟ್ ಅಲ್ಲ, ಸುಮ್ಮನೆ ಇಂಥ ಸುದ್ದಿ ಮಾಡ್ತಾರೆ ಅಂದರೆ ಗಾಳಿ ಸುದ್ದಿ ಬಂದರೂ ಬಿಡಬೇಡಿ, ನೀವು ಚೆಕ್ ಮಾಡಿ ಮೊದಲು. ಬೆಳಗ್ಗೆ ಅಷ್ಟೇ ಶಂಕಿತೆ ವೈದ್ಯೆಯೊಬ್ಬರನ್ನು ಇಲ್ಲಿ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಆಕೆ ಏನಾದರೂ ಟೆರರಿಸಮ್ ಗ್ರೂಪ್ಗೆ ಸೇರಿದವಳ ಅಲ್ವಾ, ಬೇರೆ ಆ್ಯಂಗಲ್ ಇದೆಯಾ, ಎಲ್ಲವನ್ನು ಕೂಡ ತನಿಖೆ ಅಂತೂ ಮಾಡ್ತಾ ಇದ್ದಾರೆ ಇದೀಗ. ಹಾಗಾಗಿ ಉತ್ತರ ಪ್ರದೇಶ ಇದೀಗ ಕಟ್ಟೆಚ್ಚರದ ತಾಣ ಆಗಿದೆ. ಯಾವಾಗ ದೆಹಲಿಯಲ್ಲಿ ಈ ಥರ ಒಂದು ಬ್ಲಾಸ್ಟ್ ಆಯಿತೋ ಸಹಜವಾಗಿ ಅಕ್ಕಪಕ್ಕದ ರಾಜ್ಯಗಳಲ್ಲೂ ಇದೇ ಅಲರ್ಟ್ ಇದೆ. ನಾಳೆ ನೋಡಿದ್ರೆ ಬಿಹಾರದಲ್ಲಿ ಎರಡನೇ ಹಂತದ ಮತದಾನ ಇದೆ. ಎರಡನೆಯ ಹಂತದ ಮತದಾನದ ಮೇಲೆ ಬಿಹಾರದ ಎರಡನೇ ಹಂತದ ಮತದಾನದ ಮೇಲೆ ದೆಹಲಿ ಬಾಂಬ್ ಬ್ಲಾಸ್ಟ್ನ ಕರಿ ಛಾಯೆ ಒಂದು ಕಡೆ ಆವರಿಸಿಕೊಂಡಿದೆ. ಇದರ ಮಧ್ಯೆ ಪೊಲೀಸರಂತೂ ರೋಡಲ್ಲೂ ಯಾವುದೇ ಕಾರ್ ಬರಲಿ ಗಾಡಿ ಬರಲಿ ಎಲ್ಲ ಬಾನೆಟ್ ಓಪನ್ ಮಾಡಿ, ಡಿಕ್ಕಿ ಓಪನ್ ಮಾಡಿ, ಏನಿದೆ ಚೆಕ್ ಮಾಡಿ, ಎಲ್ಲ ಪೂರ್ತಿ ತಪಾಸಣೆ ಮಾಡಿ ಅಂತೇಳಿ ತಪಾಸಣೆ ನಡೀತಾ ಇದೆ. ಸಣ್ಣ ಸಣ್ಣ ಅಹಿತಕರ ಘಟನೆಗಳಿಗೂ ಅವಕಾಶ ಆಗಬಾರ್ದು ಎನ್ನುವ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ.